ಕಬಡ್ಡಿ ಕಬಡ್ಡಿ ಕಾರ, ಕಬ್ಬಿನ ಗದ್ದೆಗ್ ನೀರ, ಕಣ ಮಾಡ್ಯಾನ ಜೋರ, ನಮ್ಮ ಹಳ್ಯಾನ ಕುಂಡ್ಯಾಗ ತಿಳಿ ನೀರ.
ಏನ್ ಮಾವ ಹಳ್ಳಿನ ಮ್ಯಾಗ ಈಗ ಜಾಸ್ತಿ ಬಂತ ನನಗ? ಏನ ಮೇಸಕೈತಿ ಅಂತ ನಮ್ಮ ಅಣ್ಣಗ.
ಏನ್ ಹೇಳದಾರ? ಏ ಮೇಸಾಗೈತ್ ನಾಳದಾರ, ಮತ್ ನೀನೊಬ್ಬ ಒಬ್ಬ ಇಬ್ರು ಒತ್ತಾಡಿ ಜೋಡಿ ಮೇಲೆ ಆಡಾಕಂತೀರಿ ಅಂತ. ಒಂಬ ಇಲ್ಲಿ ಹಳೆ ಕಣ ಮಾಡ್ಯಾನ ಅಂತ ಹೋಗಿ ಬರಮ್.
ಎ- ಎಲ್ಲಿ ಮಾಡ್ಯಾನ ಕಣ್ಣ ನಮ್ಮಣ್ಣ?
ಇಲ್ಲೇ ಹೊಲ್ದಾಗ ಮಾಡ್ಯಾನಂತ ಬಾ, ಬರ್ತೀನಿ. ನೇಗಿಲ್ ಗಿಲ್ ಹೊಡಿಸಿ ರೆಡಿ ಮಾಡ್ಯಾನಂತ ಕಣ. ಏನೇನ್ ಮಾಡಾಕತ್ತ ನೋಡ ಮುದ್ರಸೊಳ ಮಗ.
ಹೌದಾ ಮಾವ? ಹೋಗಿ ಬರೋಣ ಮಾವ.
ಏನ್
ಯಪ್ಪ, ಕೈ ಬ್ಯಾನದು ಮೇಡಮ್ ಸಾಕಿದೆ.
ಬಾಳದರ ಕಲಿ ಕಾಣತ ನೋಡ ಹಳೆಗ, ಕಣ ಅಲ್ಲೇ ಮಾಡ್ಯಾನ ನೋಡ್ಗ.
ಅಲ್ಲಿ ನಮ್ಮ ಅಣ್ಣನ ಏನದು?
ಹಾ, ಏನ ಕುಸ್ತಿನೇ ಆಡ್ತಾನೋ, ಏನ ಕಣದಾಗ ಕುಸ್ತಿ ಹಿಡಿತಾನೋ, ಏನ ಕೌದ್ಯಾಗ ಕುಸ್ತಿ ಹಿಡಿತಾನೋ ಒಂದು ತಿಳಿಯವಲ್ತು.
ನೋಡಿ ನೋಡಿ ಮಾವ ನಮ್ಮ ಅಣ್ಣ.
ನೋಡಮ್ ಬಾ, ಹೋಗಿ ಬರಮ್ ಬಾ. ಅಬಾ ಬಾಬಾ ಹಳೆದಾರ ಗಾ, ನಿಮ್ಮ ಅಣ್ಣ ನೋಡಿ ಆ ನಮ್ಮನ್ ತಾಲೀಮ್ ನಡಿಸನಗ.
ಏನ್ ಮಾವ ಬಾಬು, ಯಾನ ನಡ್ಸಿ ನಮ್ಮ ಅಣ್ಣ ತಾಲೀಮು ಬಾಬೋ.
ಬಡಿ ಹಳೆದಾರ, ಬಡಿ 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 ಬಿಡ ಬೇಡ. ಹೌದಾ ಹೌದಾ, ಶಬಾಷ್ ಹುಲಿ, ಶಬಾಷ್ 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 ಶಬಾಷ್. ಬಡಿ ಬಡಿ ಬಿಡ ಬೇಡ, ಬಡಿ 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 ಬಡಿ. ಕಾಲೇ ಕಾಲಲೇ ಯವ್ವಾ ಹಳೆದಾರ, ನೀನ್ ಈಗ ಬಂದಿದ್ದೆ ಹಳೆದಾರ, ಏನ್ ಸಾಮಾನ್ ಕವಡ್ದು ಬಿಟ್ಟಲ್ಲಪ್ಪ.
ಮಾವ ಏನಾಯ್ತು ಮಾವ? ಮಾವ ಯಾವಾಗ ಬಂದಿರಿ? ಮಾವ ನಾನ್ ನೋಡ್ಲಿಲ್ಲ ಮಾವ, ಹಂಗೆ ಪೇಚಿನಾಗ ಹಿಂಗ್ ಬಿಡಕತ್ತಿನಲ್ಲ.
ಬಡಿ ಹಳೆದಾರ, ಬಡಿ, ಮತ್ತ ಬಡಿ ಮತ್ತ ಬಡಿ, ಉಸುಗ್ ಚೆಲ್ಲಾಡಂಗ್ ಬಡಿ ಹಳೆದಾರ. ಹಾಕ ಹಳೆದಾರ, ಹಾಕ. ಯವ್ವ ದುಬಲಕ್ ಡಾವಾಕ್ ಬಿಡಿ ಹಳೆದಾರ, ದುಬಲಕ್ ಡಾವಾಕ್ ಬಿಡಿ ಬಡಿ ಬಿಡಿ ಬಡಿ. ಆ ಪೆಚ್ ಅಲ್ಲ ಉಸುಗ್ ಏನ್ ಚೆಲ್ಲಾಡಕತ್ತಪ್ಪ ಮಗಂದಿದ. ಯಪ್ಪು ಮತ್ತ ಮತ್ತ ಬಡಿತಾನ. ಸಾಕ್ ಹಳೆದಾರ, ಸಾಕ್ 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 ಸಾಕ್, ನಿನ್ ತಾಲೀಮ್ ಸಾಕ್. ಅಬ್ಬಾಬೋ ಹಳೆದಾರ, ನಿನ್ನ ಕೌಳಿತೇನಿ ಮೇಯ್ಸದಕ್ಕನ ಸಾರ್ಥಕ ಆಯ್ತು ಬಿಡು. ಏನು ಕಡಿ ಕುಂತ ಹೋಗ್ಕೊಂಡ ಹೊಡ್ಕಂದಿ ಹೊಡ್ಕಂದಿ ಇನ್ನ ಬಾಳ ಅವ ಹಳೆದಾರ. ನಿನ್ನ ಪೆಟ್ಟಿಗೆ ಯಾವ ತಾಳಲ್ ಕಣದಾಗ ನೀ ಏನ್ ಸಣ್ಣಾಗಿ ಮೇಯ್ದಿಲ್ಲ, ಸಣ್ಣಾಗಿ ಇದು ತಾಲೀಮ್ ಮಾಡಿಲ್ಲ, ನಿನಗೆಲ್ಲ ಕಡಿ ಕುಂತದ ಕಂಡ. ಮತ್ ಸಣ್ಣ ಹಳೆದಾರ್ಗನು ಮೇಯ್ಸಿನಿ, ಅವನ ನಿನ್ನ ಇಬ್ಬರನ್ನ ಕುಸ್ತಿ ಹಿಡಿತೀನಿ ನೋಡಮ್, ಯಾರು ನನ್ನ ಮರ್ಯಾದೆ ಉಳಿಸ್ತಾರ ಗೊತ್ತಾತ್.
ಏ ಕಳಸು ಮಾವ, ನಂದಂತ್ರ ಹೆಂಗ್ ಗೊತ್ತಲ್ಲ ಬಾಡಿಗ.
ಏ ನಿಂದು ನೋಡಿ ನೀವು ಹಳೆದಾರ, ಸಾಕ್ ಬಿಡು ಸಾಕ್ ಬಿಡು, ಕರಿತೀನಿ ಹಳೆದಾರ.
ಆಗ್ಯದ. ಏನ್ ಮಾವ?
ಏನಿಲ್ಲ ಹಳೆದಾರ, ನಿಮ್ಮ ಅಣ್ಣ ನೋಡಿ ನಮ್ಮನ್ನ ಉಸು ಚೆಲ್ಲಾಡಂಗ್ ಬಡಿಯಕೈತಾನ, ಏನ್ ತಿಳವಲ್ ತಾಟೆ ಒಂದು. ಮತ್ ನೀನು ಸಾಧನೆ ಮಾಡಿ ನಿಂತಿದಿ.
ಮಾವ ನಾನು ಜುಮ್ ಬಾಡಿ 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 ಬಾಡಿ.
ಏ ಅದಕ್ಕೆ ಹಳೆದಾರ, ಇಬ್ರು ಈ ಕುಸ್ತಿ ಹಿಡಿ ನೋಡಮ್, ಇಬ್ಬರದಾಗ ಯಾರು ಉಳಿಸ್ತಾರ ಗೊತ್ತಾತ್.
ನಮ್ಮ ಅಣ್ಣ ಗ್ಯಾರಂಟಿ ಬಿಡ್ತೀನಿ ನಾನು.
ಏ ಆಯ್ತು ಬಾ.
ತಮ್ಮ, ನನ್ನ ಮ್ಯಾಗ ನಮ್ಮ ಮಾವಗ ಅನುಮಾನ ಅದ, ನೀ ಹೆಂಗಿ ಬಿಚ್ಚು ಕುಸ್ತಿ ನಿನ್ನ ಬಗ್ಗೆ ನಾ ಆಡಿ ತೋರ್ಸೇ ಬಿಡ್ತೀನಿ ನನ್ನ ಪವರ್.
ಬಿಚ್ಚ ಬರ್ತಾರಣ್ಣ, ಬಿಚ್ಚ ಬರ್ತೀನಿ, ಬಿಚ್ಚ ಬರ್ತೀನಿ,
ಹಾ ಬಿಚ್ಚು.
ಇಬ್ಬರದಾಗ ಒಬ್ಬರು ಬಡದ್ ತೋರ್ಸ್ರ ಹೇಳದಾರ, ಬಡ್ಡಿಲೇ ಬೇಕು ಇವತ್ ಯಾರು ಒಬ್ಬರು ನನ್ನ ಮರ್ಯಾದೆ ಯಾರು ಉಳಿಸ್ತಾರ ಅಂತ ಕನ್ಫರ್ಮ್ ಆಗ್ಬೇಕು ಇವತ್ತ.
ಬಿಡ್ತೀನಿ ಮಾವ, ಬಿಡ್ತೀನಿ ಬಿಡಲ್ಲ ನಾನು.
ಹಾ ಬೆಚ್ಚ ಅಂಗಿ ಬೆಚ್ಚ ಅಂಗಿ ಬೆಚ್ಚ ಹಿಡಿಯೋನ್ ಕೂಡ ಕುಸ್ತಿ. ಹೌದ್ ಹಳೆದಾರ, ಆಡಕ್ ನೋಡಿ ಮೆಲ್ಲಕ್ ಮೆಲ್ಲ ಕೊಡ್ಕದ ಹಳೆದಾರ. ಸಾಮಾನ್ ಗಿಮಾನ್ ಕೊಡ್ಕಂದ್ರು ಮೆಲ್ಲ ಕೊಡ್ಕರಿ, ಹಂಗ ಹೊಡ್ಕ ಕೊಡ್ರಿ. ಅಲ್ಲಿ ಬಡ್ಡಿ ಹಳೆದಾರ ಬಡ್ಡಿ ಹಳೆದಾರ ಬಡ್ಡಿ ಆಡ್ರೆ ಜೋರ್ ಆಡ್ಬೇಕ. ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲ. ಅಳೆದ್ರ ಅಳೆದ್ರ ಅಳೆದ್ರ. ಹಾ, ಒಳ್ಳೆ ಏರಿಗೋಗ್ಬೇಕು ಕುಸ್ತಿ. ಗೂಗಲ್ ಪೇ ಹಾಕ್ಲಿಲ್ಲ ಅಂದ್ರ ಅವನಿಗೆ. ಅಬ್ಬ ಅಳೆದ್ರ ಸಣ್ಣ ಅಳೆದ್ರ ಏನ್ ಜೋರ ಆಡ್ತಾನು. ಅಬ್ಬ ಬಡ್ಡಿ ಅಳೆದ್ರ ಬಡ್ಡಿ ಹತ್ತನೇ ನಾನು ದೊಡ್ಡ ಅಳೆದ್ರ ನನ್ನ ತೋಣ್ಣಿ ನೀನ್ ಯಾಕೆ ಕುಸ್ತಿ ಆಡ್ತ ನಡಿ ಆ ಕಡೆ ನೀ ಕಟ್ಟಿದ್ರ. ಅಳೆದ್ರ ಅಳೆದ್ರ ಭಾರಿ ಹೊಡೆದಿಲ್ಲ ನನ್ನ ಮರ್ಯಾದೆ ಉಳ್ಸಾವ ನೀನೆಲ್ಲ ಅಳೆದ್ರ.